ಅವ್ವ ಊಟ ಮಾಡಗವ ಮಾಡ್ತೀನಿ, ಊಟ ಮಾಡವ ನೀನು. ಅಯ್ಯೋ ಒತ್ತರ ನಾಷ್ಟ ಮಾಡಿದ್ನಲ್ಲ ಅದೇ ಸಾಕು ಕಣವ, ಒಂಚೂರು ಸ್ವಲ್ಪ ಲೇಟಾಗಿ ಊಟ ಮಾಡ್ತೀನಿ. ತಲೆ ಮೇಲೆ ಅಕ್ಕಿ ಹಾಕದೆ ಊಟ ಮಾಡವ ಕೊಟ್ಟನು ಮಾಡ್ತೀನಿ ಸುಮ್ಮನಿರವ, ಯಾಕೋ ಜೀರ್ಣನೇ ಹಾಕಿಲ್ಲ ಊಟ ಕಣವ. ಅಯ್ಯೋ ಕೂತಾಗೆ ಕುತ್ಕತಿಲ್ಲ ಅದಕ್ಕೆ ಕಣ್ಮಗ, ಏನಿಲ್ಲ ಆದಷ್ಟ ಹೊಸೋಸಿ ಹೊಸೋಸಿನೇ ಊಟ ಮಾಡು. ನಾಷ್ಟಕ್ಕೂ ನಿನ್ಗೆ ಆಗಷ್ಟೇ ಉಣ್ಣವ, ಅದಕ್ಕೆ ಒಂಚೂರು ಜಾಸ್ತಿ ಉಂಡಿಯೇ. ಈಗ ಮೂರೊತ್ತು ಊಟ ಮಾಡ್ಬೇಕಲ್ವಾ, ಕಂಡೀಷನಾಗಿ ಒಂದೊಂದಿಷ್ಟಿಷ್ಟು ಉಣ್ಣೋದು. ಅಯ್ಯೋ ಅತ್ತೆ ಒತ್ತರ ಏನು ಹಾಕ ಬಂದ್ಬಿಟ್ಟು ಊಟ ಮಾಡು ಊಟ ಮಾಡು ಅಂದ್ಬಿಟ್ಟು ಹಿಂಸೆ ಮಾಡು ಉಣಿಸ್ತಾ ಏನು ಮಾಡಿಯೇ ಊಟ ಮಾಡ್ಬಿಟ್ಟೆ, ಈಗ ಹೊಟ್ಟೆನೇ ಸಿಗ್ತಾ ಇಲ್ಲ. ಹೋಗಿ ನೀನು ಮಾಡಾಗು, ಮಾಡ್ತೀನಿ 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 ಸುಮ್ಕಿರು, ನನಗೇನು ಆ ಥರ ಆಗಿಲ್ಲ, ಸುಮ್ಕಿರು ಮಾಡ್ತೀನಂತೆ. ಹೆಂಗೆ ಮಾಡೋದು ಮಗ, ಹೋಗದ ಊರಿಗೆ ಇಲ್ಲ ನಿಮ್ಮ ಚಿಕ್ಕವ್ರ ಊರಿಗೆ ಹೋದಿಯೋ? ಅಯ್ಯ ಅಲ್ಲಿಗೆ ಏನು ಚಂದ ಬಾವ, ನನ್ಗೆ ಯಾಕೋ ಅಲ್ಲೂ ಹೋಗ್ತಿಲ್ಲ ಮನ್ಸು. ಬೇಡ ಕಣವ ಅಲ್ಲಿಗೆ ಬತ್ತೀನ ಅಲ್ಲಿಗೆ. ಸುನೀತನ್ಗೆ ಯಾಕೆ ಅಲ್ಲಿ ಸುಮ್ಮನೆ ಅದು ಇದು ಅಂತ ಕೆಲಸ ಮಾಡ್ಬೇಕಾಯ್ತದೆ. ಊರಿಗೆ ಬತ್ತೀನಿ ನಡಿ, ಗುಣಿ ಶಾಸ್ತ್ರ ಮಾಡ್ಬಿಟ್ಟು ಕಳಿಸ್ಕೊಡ್ತೀವಿ ಅಂತದಲ್ಲ, ಕಳಿಸ್ಕೊಡ್ಲಿ ಬಿಡು, ಅಲ್ಲಿಗೆ ಬತ್ತೀನಂತೆ. ಅಂಕಲ್ ಬಾ ಹಂಗಾರೆ ಊರಿಗೆ ಬಾ, ನಾನುವೇ ಕೆಲಸ ಪಲ್ಸ ಎಲ್ಲೂ ಹೋಯ್ಕಿಲ್ಲ, ಮಾಡ್ತೀನಂತೆ ಬಾ ಅಂತನ್ವ ಬಾ. ಇಕ್ಕೋಸ್ ಬೇಟ್ರೆ ತಲೆಗೆ ಮಪ್ಲರ್ ಕಟ್ಕೊ ಮನೆ ಕೌನ್ಗಳಿಗೆ ನಡಿ, ನೀರು ಹಿಡ್ಕೊತದೆ, ಹಂಗೆ ಕೂತ್ಕೊಂಡಾಗೆ ಕೂತ್ಕೋಬೇಡ. ಹಾಂ ಸರಿ ಕಣವ ಆಯಿತು.
ಗಾಯತ್ರಿ ಊಟ ಮಾಡ್ದವ?
ಹ್ಞೂ ಮಾವ ಊಟ ಮಾಡಿದೆ, ಮಾಡೋಗಿ ನೀವು. ಅಣ್ಣ ಊಟಕ್ಕೆ ಕೊಡ್ತೀನಿ ನಡೀರಿ.
ಓ ಈಗ ಕೊಡ್ತಲ್ಲ ಸುಮ್ಕಿರವ. ಓ, ಊಟ ಮಾಡಿದ್ರ?
ಇಲ್ಲ ಅಣ್ಣ ಮಾಡಬೇಕು, ಅವ್ರಿಲ್ಲ ಸಾವ್ ಸಂತರು ಇಬ್ರು ಕೆರಗ್ ಬಟ್ಟೆ ತಗೊಂಡು ಹೋಗೋರು ಅಕ್ಕ ಬರಕ್ಕೆ ಅಂದ್ಬಿಟ್ಟು, ನನ್ನ ಮಗ ಬಂತಿತ್ತಾಗಿರು ಅಂದ್ಬಿಟ್ಟು.
ಓ ಕೆರೆಗೆ ಹೋಗಿದಾರ? ಓಲಿ ಓಲಿ. ಓಹೋ ಏನು ಮಾಡ್ತಾ ಮಗಳು?
ಮಾನ್ಗಳ ಮಾನ್ಗಳ ಕಣ್ಣು ಬಿಟ್ಕೊಂಡು ಮಿಣ್ಕ ಮಿಣ್ಕನೆ ಇನ್ನೇನು ಮಾಡಾಳ ಅವಳು.
ಓಹೋ ದಾ ಓಹೋ ಹೋ ಮಗಳೇ, ನಿಗವಣೆ ನಿಗವಣೆ ಇನ್ನೂ ಗೊತ್ತಾಗಕ್ಕಿಲ್ಲ.
ಅಯ್ಯೋ ಸುಮ್ಕಿರಪ್ಪ ಸುಮ್ಕಿರಿ, ಈಗ ನಿಗವಣೆಯ ಕಳೀಲಿ ಒಂದು ಐದಾರು ತಿಂಗಳು ಒಂದು ವರ್ಷ ಕಳೀಲಿ, ಆಮೇಲೆ ನಿಮ್ಮನ್ನ ಅತ್ತಾಗಿತ್ತಾಗ ಹೋಗಕ್ ಬಿಡಕ್ಕಿಲ್ಲ.
ಓ ಇರ್ಲಿ ಸುಮ್ಕಿರಿ, ಅಚ್ಚುಕಟ್ಟಾಗಿ ಬೆಳಿಲಂತೆ, ಅಚ್ಚುಕಟ್ಟಾಗಿ ಬೆಳಿಲಿ ನನ್ನ ಮಗಳು. ಹೆಂಗೋ ಒಂದೇ ಒಂದದೇ ಪಾಪ, ಏನು ಯಾರ ಮನೆಗೆ ಹೋಗಂಗಿಲ್ಲ, ಒಂದೇ ಕುತ್ಕೊಂಡು ಆಡೋದು ನನ್ನ ಮಗ ದಿವಸ ಒಟ್ಟೂರಿ ಅದು. ಈಗ ಹೆಂಗೆ ಗೊತ್ತಾಗೆ ಎರಡು ಆಟ ಆಡ್ಕೊಂಡಿರ್ತವೆ ಬಿಡಿ.
ನಾನೇ ದಿವಸ ರಾಜನೇ ಯಾಕಬಿಟ್ನಲ್ಲ ಹಂಗುವೆ ಹಂಗುವೆ ಹೋಗಪ್ಪ ಹೋಗಪ್ಪ ಅಂತ ಅಷ್ಟು ಹಿಂಸೆ ಮಾಡಿದ್ರುವೆ ತಂಗಿ ಜೊತೆ ಆಟ ಆಡ್ತೀನಿ ಅನ್ಕೊಂಡು ಉಳ್ಕಡೆ ಬಿಟ್ಟ.
ಇವತ್ತು ಹೋದ್ನಾ?
ಹ್ಞೂ ಹೋದಕನ್ಮವ ಹೋಗಿ ಊಟ ಇಕ್ಕಿಸ್ಕೋಗಿ, ಅತ್ತೆಯವರು ಇತ್ಕೋಬರಕತ್ತೆ ಕೆರೆ ತಕ್ಕೆ ಬಟ್ಟೆ ಹಾಕ ಬರ್ತೀವಿ ಅಂದ್ಬಿಟ್ಟು.
ಅಲ್ಲಿ ಪಂಪ್ ಸೆಟ್ ತಕ ತುಂಬ್ಕೊಬಂದ್ಬಿಟ್ಟಿದ್ರೆ ನೀರು ಹೊಡೆ ಚೆನ್ನಾಗಿ ಬರೋದು, ಅಲ್ಲೇ ಒಕ್ಕ ಬರ್ಬೋದಾಗಿತ್ತು.
ಮಾಡೋದಿ ಕೆರೆ ತುಂಬ ನಿಂತದೆ, ಹೋಗಿ ಹಾಕ ಬರ್ತಾರಂತೆ.
ಊಟ ಮಾಡ್ದವ ನೀನು?
ಮಾಡ್ತೀನಿ ಮಾವ, ಮಾಡ್ತೀನಿ ಮಾಡ್ತೀನಿ.
ಹ್ಞೂ ಸರಿ ಸರಿ ಮಾಡ್ಲ, ಮಾಡು ಮೊದಲು ಒತ್ತೊತ್ಕು ಊಟ ಮಾಡು ಅಚ್ಚುಕಟ್ಟಾಗಿ.
ಅಣ್ಣ ಈಗ ಕೊಡೋಣ ಊಟವ?
ಬತ್ತೀನಿ ಬತ್ತೀನಿ ತಾಡಕ, ಬತ್ತೀನಿ ತಡೀರಿ ಒಂಚೂರು.
ಓ ಏನವ್ವ ಏನು ರಾಣಿ ಮಹಾರಾಣಿ ಬಂದ್ಬಿಟ್ಟವಳಲ್ಲ. ಬಮ್ಮ ಬಾ ಅಜ್ಜಮ್ಮ ಬಾ ಬಾ. ಅವ್ವ ಇಲ್ಲೆಲ್ಲಾರೇ ಒಂಚೂರು ಗೋಡೆಗೆ ಆಚ್ಕಾದಂಗೆ ಒಂಚೂರು ಸುಣ್ಣ ಬಳೀರಿ, ಬಿಳಿ ಗೋಡೆ ನೋಡ್ಕೊಂಡು ಒಳಗೆ ಬರ್ಲಿ, ಮಣ್ಣು ಮಗಿ ಕಣ್ಣೆಸ್ರ ಆಯ್ತದೆ. ಯಾರಂಗಿದದು ಇದು, ಅದು ಯಾರಂಗಿದದ ನಮ್ಗೆ ಗೊತ್ತಾಯ್ತೇನೆ ಇಲ್ಲಪ್ಪ, ಪತ್ತೆ ಮಾಡಮ್ಮ ನೀನೇ. ಓ ಅವ್ವ ಇದು ನೀ ಏ ಸೊ ಮಗ ಗಾಯತ್ರಿ, ನಿಮ್ಮ ಮಾವನವ್ವ ಹಿಂಗೆ ಇದ್ಲು ಕಲ, ಹಿಂಗೆ ಹಿಂಗೆ ಮಕ ಮೂಗು ಮುಸುಡಿ ಕಣ್ಣು ತಾವಿಂದ ಹಿಂಗೆ ಬೆಳ್ಳ ಬೆಳಗ್ಗೆ ಇದ್ಲು ಕಂತಾಯಿ, ಹಂಗದೆ ಮಗ ಹೆಂಗೋ ಚೆಂದಾಗಿರ್ಲಿ ಕಣವ. ಅಮ್ಮ ಬಾ ಕುತ್ಕೋ. ಅದೇ ಕತ್ತೆಯನ್ನು ಅಮ್ಮ ಅಮ್ಮ ಅಂತೀಯಲ್ಲ, ಅಯ್ಯೋ ಆಗ್ಲಿಂದ ಹಂಗೆ ಅಭ್ಯಾಸ ಆಗಿ ಹಂಗೆ ಅಲ್ವಾ ಅಭ್ಯಾಸ ಆಗಿರೋದು, ಅದಕ್ಕೆ ಅಂತೀನಿ ಕಣ್ ಬಾ ಕುತ್ಕೋ. ಅಲ್ಲ ಕಲೆ, ಅದೇ ಯಾಕಂಗಾಡಿ ನಿನ್ನ ಅಲ್ಲಿ ಕೂಲಿ ಮಾಡ್ಕೊಂಡಿರ ಕೇಳಿದಾರ, ಬಂದಿದ್ ಲಕ್ಷಣವಾಗಿರು ಇಲ್ಲಿ ಬೇಡ ಅಂತಿದಾರ. ಏನು ಮಾಡಕ್ಕೆ ಸುಮ್ಕಿರಿ, ಅವರೇ ಚೆನ್ನಾಗಿರ್ಲಂತೆ, ಅವರೇ ಚೆನ್ನಾಗಿರ್ಲಿ ಸುಮ್ಕಿರು. ನಾವೇನು ಮಾಡಕ್ಕೆ ಬಂದಲ್ಲಿದ್ದೀರಿ? ಆಗ್ಲಿಂದೇನು ನಿಮ್ಮ ಮಗ ಏನು ನೋಡ್ಕೊತಿದ್ನ? ಕೊಡ್ಲೆ ತಾಯಿ, ಆ ಉಂದ ಬುಟ್ಟ ಹಾಕೋಲೆ ಯಾಕೆ ಹೋಗ್ತಾಕ ಬೇಡ ಆಯ್ತಾ? ಈಗ ನಿನ್ನ ಸಾವಂತಿ ಏನಾರೇ ಅಂದಿದ್ದಾಳ ಬರ್ಬೇಡ ಗಿರ್ಬೇಡ ಅಂತ, ಅವಳೇ ಅಷ್ಟು ಬಗೆಯಿಂದ ಹೇಳೋಳೆ, ನೀನು ಎಲ್ಲೂ ಇರಬೇಡ ಬಂದಿಲ್ಲಿರು ನಮ್ಮ ಜೊತೆಯ ಅಂತ. ಯಾಕಂಗ ಅಡಿಗೆ ನೀನು ಏನೋ ಮನ್ಸು ಹೋಗಕ್ಕಿಲ್ಲ ಬಿಡಿ, ಎಲ್ಲಾದ್ರೇನು ಎಲ್ಲೋ ಕಾಲ ಕಳೆದತ್ತಾಗೆ, ಎಲ್ಲೋ ಅಂತ ಕಾಲ ಕಳೆದು ಸುಮ್ಕಿರಮ್ಮ, ಎಲ್ಲಾದ್ರೇನು ಕರ್ಕ ಹೋಯ್ತೀನಿ ಅಂತಿದ್ಲು ಗಾಯತ್ರಿಯ, ಅಲ್ಲೇ ಬಾಂತನ ಮಾಡಾಳಂತಲ್ಲ, ನೀನು ಹೋಗಲ್ಲೇ ಇತ್ಕೋ ಇತ್ಕೊಂಡು ಬಾಂತನ ಮಾಡಕ್ಕಾಕಿಲ್ವಾ? ಇಲ್ಲಕ್ಕ ಸುಮ್ಕಿರಮ್ಮ, ಊರು ಕರ್ಕೊಂಡು ಹೋಯ್ತೀನಿ ಊರಿಗೆ. ಅವಳು ಕರ್ಕೊಂಡು ಹೋಗ್ಬೇಕು ಬಾಂತನ ಮಾಡ್ಬೇಕು ಅಂತಿದ್ಲಲ್ಲವ್ವ, ನಾನು ಇರ್ಸ್ಕೊತೀನಿ ಅಂತಿದ್ಲು ಕಲೆ. ಇಲ್ಲಕ್ಕ ಸುಮ್ಕಿರಿ, ಕರ್ಕೊಂಡು ಹೋಯ್ತೀನಿ ಅಲ್ಲಿಗೆ ಕತೆ, ಅಲ್ಲೇ ಕರ್ಕೊಂಡೋಗಿ ನೀನು ಕೆಲ್ಸಕ್ಕೂ ನಾನು ಎಲ್ಲೂ ಹೋಗಿಲ್ಲ ಈಗ. ಯಾ ಎಷ್ಟು ಜನಕ್ಕೆ ಮಾಡಕ್ಕೆ ಮಾಡ್ತೀನಂತೆ. ಅದೇ ಸುನೀತನ್ಗೆ ಆತದ ಇಟ್ಟು ಸ್ವಲ್ಪ ಬೇಯಿಸ್ಕೊಡಕ್ಕೆ ಅವಳು ಬಸ್ರಿ ಹೆಂಗ್ಸು. ನೀನ್ ಸಾವಂತಿ ಎಲ್ಲಿ ಹೋದಳು? ಅವಳು ಎಲ್ಲೂ ಮಾನ ಕಾಲೆತ್ ಕಡೆಯಕ್ಕಿಲ್ಲ ಕಣ್, ಸುಮ್ಕಿರು ಮಾಡ್ಕತ್ತಾರ. ಅದೇ ಕಂಗ ಅಡಿಗೆ ನೀನು. ಇಲ್ಲಕ್ಕ ಸುಮ್ಕಿರಿ, ಅವಳುವೆ ಊರ್ಗ್ ಬರಕ್ಕೆ ಆಸೆಗವಳೆ. ಅದೇ ತಾಯಿ ನಿಮ್ ಚಿಕ್ಕವ್ವ ಮಾಡಕ್ಕಿಲ್ಲ ಅಂದ್ಲ. ಹಂಗಲ್ಲ ಊರಿಗೆ ಹೋಗದ ಅಂತ ಅಷ್ಟೇ, ಇನ್ನೇನು ಇಲ್ಲ. ಅಲ್ಲಿ ಸುನೀತನ್ಗೆ ಸುಮ್ಮನೆ ರಿಸ್ಕ್ ಆಯ್ತದೆ ಕೆಲಸ ಅಂತ. ಏನ್ ರಿಸ್ಕ್ ಆದದು ಏನೋ ಅಪ್ಪ, ನಿಮ್ ಚಿಕ್ಕವ್ವ ಕರ್ಕ ಬರ್ಬೇಕು ಹೋಗಿ ಅಂತಿದ್ಲು. ಅದೇ ಹಂಗೆ ಮಾಡಾಳೋ ಕಾಣೆ. ಏನೋ ಬಂದಿದ್ದಾಗ ಗುಣಿ ಶಾಸ್ತ್ರ ಎಲ್ಲ ಅಲ್ಲಿ ಮಡ್ಕೆ ಗಿಡ್ಕೆ ತೆಗೆದ್ಬಿಟ್ಟು ದೇವ್ರ ಕರೆದ್ಬಿಟ್ಟು ಕಳಿಸ್ತೀವಿ ಅಂತ ಅಂದ್ರಂತಲ್ಲ, ಅದಕ್ಕೆ ಸುಮ್ಮನೆ ಆದವಳೆ. ಆಮೇಲೆ ಬಂದು ಕರ್ಕ ಬರ್ತೀನಿ ಕಣತ್ತೆ ಅಂತ ಅಂತಿದ್ಲು ಕಣವ್ವ. ಹ್ಞೂ ಬಂದ್ರುವೆ ನಿಷ್ಠುರವಾಗಿ ಮಾತಾಡಬೇಡಿ. ಅದು ಯಾಕೆ ಅವಳು ಆ ಪಾಟಿ ಆಸೆ ಮಾಡ್ತಾಳೆ, ನೀವು ಯಾಕಂಗೆ ಆಡಿರವ್ವ? ಅಯ್ಯೋ ನಿಷ್ಠುರ ಅಂತ ಅಲ್ಲ ಕಣಮ್ಮ, ಪಾಪ ಸುನೀತನ್ಗುವೆ ಕೆಲಸ ಸುಮ್ಮನೆ ಅವಳು ಬಸ್ರಿ ಹೆಂಗ್ಸು ಸುಮ್ಕಿರಿ, ಅವಳು ತೊಂದರೆ ಕೊಡೋದಕ್ಕೆ ಈಗ ಅವನ ಜೊತೆ ಸುಮ್ಮನೆ ಅವನ ಜೊತೆ ಹೋಯ್ತೀನಿ ಅಂತೆ. ಎಲ್ಲಾದ್ರೇನು ಇಲ್ಲಾದ್ರೇನು ಅಲ್ಲಾದ್ರೇನು ಎಲ್ಲ ಒಂದೇ ತಾನೇ. ಏನೋ ನಿಮ್ಮಿಷ್ಟ ಕಣವ, ನಿಮ್ಮಿಷ್ಟ. ಏನು ಉಂಡೆ ಊಟವ ವಾತಾರೆ ಇಡ್ಲಿ ಮಾಡಿತ್ತು, ಹೋಗಮ್ಮ ತಿನ್ನು. ಬೇಡ ಕಣವ ಬೇಡ, ಯಾವ ಇಡ್ಲಿನೂ ಬೇಡ ಏನು ಬೇಡ, ನಾನುವೇ ರೊಟ್ಟಿ ಹಾಕೊಂಡಿದ್ದೆ. ಯಾವಾಗ ಬಂದಮ್ಮ? ನೆನೆ ಸಂಜೆಲಿ ಬಂದೆ ಕಲೆ, ನೆನೆ ಸಂಜೆಲಿ ಬಂದೆ. ಆಲೆ ಸುಮಾರು ಹೊತ್ತಾಗಿತ್ತು, ಆಟೋದಲ್ಲೇ ಬರೋದು ಅನ್ಕಂಡೆ. ಅಯ್ಯೋ ಕಣ್ಣು ಕಸಿ ಕಾಣಕ್ಕಿಲ್ಲ, ಅದು ಯಾಕೆ ಬೇಕು, ಜಾರ್ಗೀರ್ ಬಿದ್ದಿ ನಡ ಮುರ್ಕೊಂಡಿಗೆ ಸಾಯಕಾಲದಲ್ಲಿ. ಅದಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಅದೇ ಅತ್ತಾಗೆ ಸಿಕ್ಕಿಲ್ಲ ಹಾಕಮ್ಮ, ಏನು ಮಾಡಿ ಹುಷಾರು ಕಣಮ್ಮ, ಮಳೆ ಎಲ್ಲ ಊರ್ ನಿಂತದೆ, ಕಾಲ್ಗಿಲ್ ಜಾರ್ಗಿರ್ಬಿಟ್ಟಿಯೇ. ಅಯ್ಯೋ ಅದಕ್ಕೆ ಎಲ್ಲೂ ಹೋಗಿಲ್ಲ ಕಣವ್ವ, ಇಲ್ಲಿ ವಾರ ಒಪ್ಪತ್ತು ಮಾಡ್ಬೇಕಲ್ಲ, ಅದಕ್ಕೆ ವಾರಕ್ಕೆ ಒಂದ್ಸತ್ ಬಂದು ಮನೆ ತರಿಸ್ಬಿಟ್ಟು ದೀಪ ಹಚ್ಬಿಟ್ಟು ಹೋಯ್ತೀನಿ, ಇನ್ನೇನು ಮಾಡಣೆ. ಸಿಕ್ಕಿಲ್ಲ ಹಾಕು.
ಇನ್ನೇನು ಮಾಡಿಯೇ ಹಂಗಾರೆ? ಊರಿಗೆ ಹೋಗದ ಅಂತ ತೀರ್ಮಾನ ಮಾಡ್ಕೊಬಿಟ್ಟ. ಅವಾಗ ಅನ್ಕಡೆ ನೋಡದ. ನಿನ್ನಿಷ್ಟ ಕಣವ. ಒಟ್ಟಿಗೆ ನಿಮ್ಮ ಚಿಕ್ಕವ್ವ ಮಾತ್ರವ ಯಾರ್ಯಾರಿಗೋ ಬೆಣ್ಣೆ ಗಿಣ್ಣೆಗೆಲ್ಲ ಹೇಳ್ಕೊಂಡು ನನ್ನ ಮಗಳು ಕರ್ಕೊ ಬರ್ತೀನಿ ಅಂತ ಎಲ್ಲ ಇದು ಮಾಡ್ತಾಳೆ ಅವ್ವ. ನೀನು ಬರ್ದವ್ರು ಮಾತ್ರವ ಬೇಜಾರು ಮಾಡ್ಕೊತಾಳೆ ಕಲೆ. ಈ ನಮ್ಮ ಅಮ್ಮ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಆಸೆ ಮಾಡೋರ್ನ ನೀನು ಆಸೆ ಮಾಡ್ಬೇಕಲ್ವವ್ವ? ಯಾಕಂಗ ಅಡಿಗೆ ನೀನು? ಅಯ್ಯೋ, ಏನು ಮಾಡೋಣ ಅಂತ ಇನ್ನು ತೀರ್ಮಾನನೇ ಮಾಡಿಲ್ಲ. ನೋಡತ್ತಾಡಮ್ಮ, ಅದೇನಾದ ನೋಡತ್ತಾಡು. ನೋಡು, ಒಂದು ಮೂರು ತಿಂಗ್ಳಾರೆ ಇರ್ಲೆ ತಾಯಿ, ಆಸೆ ಮಾಡ್ತಾರೆ. ಒಂದು ಮೂರು ತಿಂಗ್ಳಾರೆಯ ಇರು ನೀನು. ನೋಡಕ್ಕಾಯ್ತು ತಾಡಮ್ಮ, ನೋಡಕ್ಕಾಯ್ತು. ಸುಮ್ಮನಿರು, ಇನ್ನೂ ಟೈಮ್ ಅದಲ್ಲ. ಅಡುಗೆ ಆಗದೆ ಬಿಸಿ ಅಡುಗೆ ಊಟ ಮಾಡಾಗಮ್ಮ. ಬೇಡ ಕಣವ, ತಿಂದೆ ಏನು. ಅಯ್ಯೋ, ಭಾಗ್ಯಮ್ಮನ ಮನೆ ನಾನೇ ಇಕ್ಕ ಉಣ್ಣೋ ಸ್ವಾತಂತ್ರ್ಯ ಅದೇ ನನಗೆ. ಯಾಕವ್ವ ಊಟಕ್ಕೆ ನಾಚ್ಕೊಂಡನ? ಏನು ಊಟ ಅಂದ್ರೆ ಆಸೆಯ ತಾಯಮ್ಮ, ಮಾಡು ಬಂಗ್ವ. ಏನು ಉಣ್ತೀನಿ ಉಣ್ತೀನಿ ಅಂತ ಏನು ಉಂಡಿ ಊಟವ? ಅಯ್ಯೋ, ಏನೋ ಅಂತಿದ್ರಂತೆ. ಮಗಿನ ಮನಸ್ಕೊಂಡು ಮನಿಕೋ, ಹಿಂಗೆ ಕೂತ್ಕೊಂಡ್ರೆ ಮೈಗಿಡ್ದದ ಬಾರ್ತಾನೆ. ತಲೆಗೆ ಮಪ್ಳಾರ್ ಕಟ್ಕೋ, ಪ್ಯಾಟ್ರಿಕೋ, ಬೆಚ್ಚಗೆ ಓಸ್ಕೊಂಡು ಮನಸ್ಕೊಂಡು ಮಗಿನ ಮೈಗೆ ಬೆಚ್ಚಗೆ. ಮಕ್ಕಳು ಮೈ ಕಾವಲ್ ಬೆಳಿಬೇಕು ಕಲೆ. ಹಿಂಗೆ ತೊಡೆ ಮ್ಯಾಕ್ ಹಾಕೊಂಡು ಹಾಕೊಂಡು ಪಾಠ ಮಾಡ್ಕೋಬೇಡ. ಕೈ ಪಾಠವ ಎತ್ಕೊಂಡು ಕೂತ್ಕೋಬೇಡ್ದು, ಮನಿಕೋ. ನಡಿಗೆ ನೀರು ಇಳ್ಕೊಳಕಿಲ್ವಾ? ಅಯ್ಯೋ, ಮನೆ ಕತ್ತೀನಿ. ಈಗ ಎದ್ದಿ ಮಗ ಎದ್ನಲ್ಲ, ಎದ್ಲಲ್ಲ ಅಳ್ತಿದ್ಲು. ಅದಕ್ಕೆ ತೊಡೆ ಮ್ಯಾಗ ಹಾಕೊಂಡು ಕುಲ್ಕದ ಅಂದ್ಬಿಟ್ಟು ಹಾಕೊಂಡೆ ಕಣಮ್ಮ. ಮನಿಕೋ ಆಯ್ತು, ಜಾಸ್ತಿ ಕೈ ಪಾಠ ಮಾಡ್ಕೋಬೇಡ. ಹ್ಞೂ, ಸುನೀತಾ ಚೆನ್ನಾಗಿದ್ದಾಳೆ? ಹ್ಞೂ, ಚೆನ್ನಾಗವ್ರೆ, ಎಲ್ಲ ಚೆನ್ನಾಗವ್ರೆ ಕಣವ. ಏನು ಚೆನ್ನಾಗವ್ರೆ, ಏನು ತೊಂದರೆ ಇಲ್ಲ ಕ, ಸುಮ್ಕಿರು, ಚೆನ್ನಾಗವ್ರೆ ಕತೆ. ಸರಿ, ಮತ್ತೆ ಬತ್ತೀನಿ ತಾಡು ಆಮೇಲೆ. ಅದ್ಯಾಕೆ ನನ್ನ ಮಗ ಬಂದ್ರೆ ಮಾತಾಡ್ಸ್ನೇ ಇಲ್ವಂತಲ್ಲ ನೀನು? ಈಗ ಬಂದ್ರ ಆಗ ಬಂದ್ರ ಅಂದ್ರೆ ಮಾತಾಡ್ಸೋರು ಏನಾಗ್ಬಿಟ್ಟದು, ಬೇಜಾರು ಮಾಡ್ಕತ್ತಿದ. ಅಯ್ಯೋ, ಆಗ್ಲಿಂದನೇ ಇಲ್ಲ, ಈಗೇನವ ಈಗೇನು ಮಾತಾಡನೆ? ಇದೊಳೆ ಸರಿ ಆಯ್ತಪ್ಪ. ಏನೋ ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು ಕಣವ. ನಾನು ಏನು ಹೇಳಂಗಿದ್ದದು? ನಮ್ಮ ಮಾತೇನು ಕೇಳಿರ ನೀವು? ಏನಾರು ಮಾಡ್ಕೊಳ್ಳಿ, ನನಗೇನು. ಸರಿ ಬಿಡಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.